Hi friends, welcome back to my channel. ನಾನು ನಿಮ್ಮ ಸುಮಾ. ನಾನು ಇವತ್ತು ನಿಮ್ಮ ಜೊತೆ ಒಂದು ನೆಟ್ ಕ್ಲಾತ್ sleeves cutting ಮತ್ತು ಅದರದ್ದು ಯಾವ ಥರ ನಾನು ಸ್ಲೀವ್ಸ್ನ ಡಿಸೈನ್ನ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ ಅನ್ನೋದನ್ನ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಡಿಸೈನ್ ಅಂದರೆ ಡಿಸೈನ್ ಯಾವುದು ಮಾಡ್ತಾಯಿಲ್ಲ ಫ್ರೆಂಡ್ಸ್, ನೀವು ನೋಡಿ ನಾನು ಏನು ಮಾಡ್ತೀನಿ ಸ್ಲೀವ್ಸ್ಗೆ ಅಂತ ಫಸ್ಟಿಂದ ಲಾಸ್ಟ್ವರೆಗೂ ವೀಡಿಯೋ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ರೀತಿ ನಾನು ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ ಮತ್ತು ಯಾವ ರೀತಿ ನಾನು ಇದು ನೆಟ್ ಕ್ಲಾತ್ನ ಡಿಸೈನ್ನ ಮಾಡಿದ್ದೀನಿ ಅಂತ ಸಿಂಪಲ್ಲಾಗಿ ಡಿಸೈನ್ನ ಮಾಡಿದ್ದೀನಿ. ಈಗ ನಾನು ನೆಟ್ ಕ್ಲಾತ್ನ ನಾನು 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದು ಬರೀ ಸ್ಲೀವ್ಸಿಗೆ ಮಾತ್ರ ನೆಟ್ ಕ್ಲಾತ್ ತೊಗೋತಾ ಇದ್ದೀನಿ. ಇದು ಬೇಬಿ ಪಿಂಕು, ನಿಮಗೆ ಕಲರ್ ಲೈಟ್ ಪರ್ಪಲ್ ಥರ ಕಾಣಿಸ್ತಾ ಇದೆ ಅನ್ಕೊತೀನಿ. ಇದು ಬೇಬಿ ಪಿಂಕು, ಡಾರ್ಕ್ ಬೇಬಿ ಪಿಂಕೆ. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಒಂದು ಇದ್ರದ್ದೇ ಡಿಸೈನ್ನ ಶೇರ್ನ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ನಾನು ಫುಲ್ಲು ಬ್ಲೌಸ್ದು ಔಟ್ಲುಕ್ ಎಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸ್ವಲ್ಪ ನಾನು ಅದಕ್ಕೆ ಬೇರೆ ಲೇಸ್ ತಗೊಬಂದು ಡಿಸೈನ್ನ ಮಾಡಬೇಕಾಗಿತ್ತು, ಇಲ್ಲಾಂದರೆ ಆ ವಿಡಿಯೋನೇ ಫಸ್ಟ್ ಬರೋದು ಫ್ರೆಂಡ್ಸ್ ನಿಮಗೆ. ಹಾಗಾಗಿ ಇವತ್ತು ನಾನು ಸ್ಲೀವ್ಸ್ದು ನೆಟ್ ಕ್ಲಾತು ಕಟ್ಟಿಂಗು ಮತ್ತು ಸ್ಟಿಚಿಂಗ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು 4 ಫೋಲ್ಡಿಂಗಲ್ಲಿ ನಾನು ಸ್ಲೀವ್ಸ್ನ ನೆಟ್ ಕ್ಲಾತ್ನ ಹಾಕ್ಕೊಂಡಿದ್ದೀನಿ. ನಾನು ಮೆಜರ್ಮೆಂಟು ಅಲ್ಲಿ ಎಲ್ಲೋ ಮಿಸ್ ಆಗಿಬಿಟ್ಟಿತ್ತು. ನಾನು ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೀನಲ್ಲ, ಅದರಲ್ಲಿ ಸ್ಲೀವ್ಸ್ ಲೆಂತು ಮತ್ತು ಸ್ಲೀವ್ಸ್ ಫಿಟ್ಟಿಂಗು ಎಲ್ಲ ನಾನು ಬರೆದಿಟ್ಕೊಂಡಿದ್ದೆ. ಹಂಗಾಗಿ ಅದು ಸ್ವಲ್ಪ ಮಿಸ್ ಆಗಿತ್ತು ಅಂತ ಹುಡುಕ್ತಾ ಇದ್ದೆ, ಓಕೆನಾ. ಇವಾಗ ನಾನು ನಿಮಗೆ ಸ್ಲೀವ್ಸ್ ಲೆಂತು ಬಂದುಬಿಟ್ಟು ನಾನು ಒಂದು 11 ಇಂಚು ಸ್ಲೀವ್ಸ್ ಲೆಂತ್ನ ತೊಗೋತಾ ಇದ್ದೀನಿ. ಅವ್ರದ್ದು ಸ್ವಲ್ಪ ಹೈಟ್ ಇದ್ದಾರೆ ಮತ್ತು ವೆಯ್ಟು ಇದ್ದಾರೆ, ಹೈಟು ಇದ್ದಾರೆ. ಹಂಗಾಗಿ ನಾನಿಲ್ಲಿ 11.5 ಇಂಚನ್ನ ನಾನು ಅವ್ರದ್ದು ಸ್ಲೀವ್ಸ್ ಲೆಂತಾಗಿ ತೊಗೋತಾ ಇದ್ದೀನಿ. 11.5 ತೊಗೊಂಡ್ರೆ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಹೋಗಿ ನಮಗೆ ಒಂದು 10.75 ಇಂಚು 10.5 ಇಂಚು ನಮಗೆ ಕರೆಕ್ಟಾಗಿ ಸಿಗುತ್ತೆ ರೆಡಿ. ಹಾಗಾಗಿ ನಾನು 11.5 ಇಂಚಿಗೆ ಮಾರ್ಕ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿ 11.5 ಇಂಚಿಗೆ ಇವಾಗ ಮಾರ್ಕ ಮಾಡ್ಕೋತೀನಿ ನೋಡಿ. ನೀವು ಯಾವುದು ಸ್ಲೀವ್ಸ್ ಆದ್ರೂ ಕೂಡ ಅದೇ ಥರ ಮಾಡ್ಕೋಬೇಕಾಗುತ್ತೆ. ಈ ಮೆಥಡ್ನೇ ನೀವು ಫಾಲೋ ಮಾಡಬೇಕಾಗುತ್ತೆ. ನೆಟ್ ಕ್ಲಾತ್ಗೆ ಅಥವಾ ನಾರ್ಮಲ್ ಕ್ಲಾತ್ಗೆ ಅಥವಾ ಪ್ಲೇನ್ ಬ್ಲೌಸ್ಗೆ ಯಾವುದಕ್ಕಾದ್ರೂ ಹಂಗೆ ನೀವು ಈ ರೂಲ್ಸ್ನೇ ಫಾಲೋನ ಮಾಡ್ಬೋದು. ಟೈಲರಿಂಗ್ಗಳಿಗೆ, ಟೈಲರ್ಸ್ಗಳು ಹೊಸ್ದಾಗಿ ಕಲಿತಿದ್ದಾರೆ ಬಿಗಿನರ್ಸ್ಗಳಿಗೆ ಇದೊಂದು ಟಿಪ್ಪು ಅಂತ ಕೂಡ ಅನ್ಕೋಬೋದು. ನೋಡಿ, ಇವಾಗ ನಾನು ಕರೆಕ್ಟಾಗಿ ಅದು ಸ್ವಲ್ಪ ಫ್ಲ್ಯಾಟ್ ಆಗಲಿ, ಎಲ್ಲಾದರೂ ಸ್ವಲ್ಪ ಎಲ್ಲಾದರೂ ರಿಂಕಲ್ ಲೂಸ್ ಲೂಸ್ ಥರ ಬರುತ್ತೆ ನೆಟ್ ಕ್ಲಾತು, ಹಾಗಾಗಿ ಸ್ಕೇಲಲ್ಲಿ ಆ ಥರ ಫ್ಲಾಟಾಗಿ ಎಳ್ಕೊತಾ ಇದ್ದೆ. ನಿಮಗೆ ಬಿಗಿನರ್ಸ್ಗಳಾಗಿದ್ದರೆ, ಹೊಸ್ದಾಗಿ ಕಲಿತಾ ಇದ್ದರೆ ನೀವು ಈ ಥರ ಗುಂಡು ಪಿನ್ನು ಅಥವಾ ಸೇಫ್ಟಿ ಪಿನ್ನು ಅಥವಾ ನಾನು ನಾರ್ಮಲ್ ಎಮ್ಮಿಂಗ್ ನೀಡಲಾದರೂ ನಿಮ್ಮ ಹತ್ರ ಇರ್ತಾವಲ್ವ, ಅದನ್ನು ಈ ಥರ ನಾಟ್ ಹಾಕ್ಕೊಳ್ಳಿ. ಆವಾಗ ನಿಮಗೆ ಯಾವ ಕಡೆಗೂ ಕೂಡ ಬಟ್ಟೆ ಜಾರೋದಿಲ್ಲ, ಓಕೆನಾ.
ಬಟ್ಟೆ ಯಾವುದೇ ಕಾರಣಕ್ಕೂ ಜಾರೋದಿಲ್ಲ. ಅದು ನೀವು ಯಾವ ಥರ ಬಟ್ಟೆನಾರಾಗಿರಲಿ ನಿಮಗೆ ಕಟಿಂಗ್ ಮಾಡೋಕ್ಕೆ ಆ ಕಡೆ ಈ ಕಡೆ ಹೋಗುತ್ತೆ ಅನ್ನೋ ಭಯ ಇದ್ದರೆ ಖಂಡಿತವಾಗ್ಲೂ ನೀವು ಈ ಥರ ಮಾಡ್ಬೋದು. ಇವಾಗ ನಾನು ನೋಡಿ, ನಾನು 11.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಕರೆಕ್ಟಾಗಿ ಒಂದು ಸ್ಟ್ರೇಟ್ ಲೈನ್ ಹಾಕೋತಾ ಇದ್ದೀನಿ. ಇದು ಬಂದು ನಮಗೆ ರೆಡಿ ಮಾರ್ಜಿನ್ನು, ಹಾಗಾಗಿ 11.5 ಇಂಚಿಗೆ. ಇವಾಗ ನಾನು ಮತ್ತೆ 3 ಇಂಚು 11.5ಗೆ ತೊಗೊಂಡಿದ್ದೀನಲ್ಲ, ಅಲ್ಲಿಂದ ಮತ್ತೆ 3 ಇಂಚನ್ನ ಡೌನ್ನ ಮಾಡ್ಕೋತೀನಿ. ನೋಡಿ, ಇಲ್ಲಿಂದ ಕರೆಕ್ಟಾಗಿ 3 ಇಂಚನ್ನ ಡೌನ್ನ ಮಾಡ್ಕೋಬೇಕು. ಈ ಕಡೆ ಈ ಕಡೆ ಎರಡು ಕಡೆ. ಇದು ಏನಾಗುತ್ತೆ ಅಂದರೆ ನೆಟ್ ಕ್ಲಾತಲ್ಲಿ ಮಾರ್ಕ್ ಮಾಡುವಾಗ ಮಾರ್ಕರ್ದು ಪೌಡ್ರೆಲ್ಲ ಫುಲ್ಲು ಕೆಳಗಡೆ ಹೋಗ್ಬಿಡುತ್ತೆ, ಅದು ಮಾರ್ಕೆ ಅಷ್ಟು ಡಲ್ಲಾಗಿ ಕಾಣಿಸುತ್ತೆ. ಹಂಗಾಗಿ ಸ್ವಲ್ಪ ನಾನು ಡಾರ್ಕ್ ಕಲರ್ ಮಾರ್ಕರೇ ತೊಗೊಂಡಿದ್ದೀನಿ, ಬಟ್ ಅದು ನೀವು ನೋಡಿ ಏನಾಗುತ್ತೆ ಅಂತ. ಇವಾಗ ನಾನು 10.5 ಇಂಚು, 10.75 ಇಂಚು ಅವ್ರದ್ದು ಬಾಡಿ ಫಿಟ್ಟಿಂಗ್ ಇದ್ದಾಗ ನಾನು 1 ಇಂಚನ್ನ ಕಡಿಮೆ ಮಾಡ್ತಾಯಿದ್ದೀನಿ ಇಲ್ಲಿ. ಹಂಗಾಗಿ 1 ಇಂಚ್ಗೆ ನಾನು ಕರೆಕ್ಟಾಗಿ ಮಾರ್ಕ ಹಾಕ್ತಾಯಿದ್ದೀನಿ. ನೋಡಿ, 1 ಇಂಚು ಅಂದರೆ 9.75 ಇಂಚಿಗೆ ಒಂದು ಮಾರ್ಕ ಹಾಕೋತಾ ಇದ್ದೀನಿ. ಕೆಲವೊಬ್ಬರಿಗೆ 1.5 ಇಂಚು ನಾವು ತೊಗೋಬೇಕಾಗುತ್ತೆ. ಅದು ಯಾಕೆ ಅಂತ ನಾನು ತುಂಬ ಎಕ್ಸ್ಪ್ಲೈನ್ ಮಾಡಿ ಕೂಡ ಹೇಳಿದ್ದೀನಿ ನಾನು. ಬಟ್ ಇವ್ರದ್ದು 1 ಇಂಚನ್ನ ನಾನು ತೊಗೋತಾ ಇದ್ದೀನಿ. ಹಾಂ, ಓಕೆನಾ. ಇವಾಗ ಮತ್ತೆ ಇಲ್ಲಿ ನೋಡಿ, 2 ಇಂಚಿಗೆ ಕರೆಕ್ಟಾಗಿ ಸ್ವಲ್ಪ ಫ್ಲಾಟ್ನ ಮಾಡ್ತೀನಿ. ನೋಡಿ, ಕರೆಕ್ಟಾಗಿ 1 ಇಂಚಿಗೆ ಮತ್ತೆ ಫ್ಲಾಟ್ ಮಾಡಿ. ಇವಾಗ ಇಲ್ಲಿಂದ ನಾನು ಶೇಪ್ 2 ಇಂಚ್ವರೆಗೂ ಶೇಪ್ ಕೊಡೋಂಗಿಲ್ಲ, 2 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿಂದ ನೀವು ಸ್ಲೀವ್ ಶೇಪ್ನ ಕೊಡ್ಕೊತ ಹೋಗಬೇಕು. ಇವಾಗ ನಾನು ಸ್ಲೀವ್ಸ್ನ ಶೇಪ್ನ ಕೊಡ್ಕೊತ ಹೋಗ್ತಾ ಇದ್ದೀನಿ ನೋಡಿ. ಈ ಥರ ನೀವು ಸ್ಲೀವ್ ಶೇಪ್ನ ಕೊಟ್ಕೋಬೇಕಾಗತ್ತೆ. ಕರೆಕ್ಟಾಗಿ ನೀವು ನಾನು ಸ್ಲೀವ್ಸ್ನ ಶೇಪ್ನ ಕೊಟ್ಕೊಂಡು ಇವಾಗ ಹಾಫ್ ಅನ್ ಇಂಚು ನಾವು ಫ್ರಂಟು ಮತ್ತು ಬ್ಯಾಕು ನಾವು ಬಾಡಿಲೂ ಹಾಫ್ ಅನ್ ಇಂಚು ಮಾರ್ಜಿನಲ್ಲಿ ತೆಗೆದಿರ್ತೀವಲ್ಲ, ಇದನ್ನು ಕೂಡ ಹಾಫ್ ಅನ್ ಇಂಚ್ ಮಾರ್ಜಿನಲ್ಲಿ ತೆಗಿಬೇಕು. ಇದು ನಾನು ಎಷ್ಟೇ ಡಾರ್ಕ್ ಹಾಕಿದ್ರೂ ಅದು ಕೆಳಗಡೆ ಹೋಗ್ತಾ ಇದೆ ಅಷ್ಟೇ, ಅದು ಪೌಡ್ರ್ ಥರ ಇಳಿದು ಅದಕ್ಕೆ ಸ್ಲೀವ್ಸಿಗೆ ಅಂಟ್ತಾನೆ ಇರಲಿಲ್ಲ. ಹಾಗಾಗಿ ಇವಾಗ ನಾನು ಸ್ಲೀವ್ಸ್ನ ಫಿಟ್ಟಿಂಗಿಗೆ ಮಾರ್ಕ ಮಾಡ್ಕೋಬೇಕಲ್ವ, ಹಂಗಾಗಿ ಅವ್ರ ಮೆಜರ್ಮೆಂಟ್ನ ನೋಡಿಕೊಂಡು ಸ್ಲೀವ್ಸಿಗೂ ಕೂಡ ಮಾರ್ಕ ಹೆಚ್ಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಫಿಟ್ಟಿಂಗ್ ಮಾರ್ಜಿನ್ನು. ಇವಾಗ ನಾನು ಕರೆಕ್ಟಾಗಿ ಅವ್ರದ್ದು 37 ಇತ್ತು, 37ಲ್ಲಿ ನಾನು 4 ಭಾಗ ಮಾಡ್ಕೋಬೇಕಲ್ವಾ, ಹಂಗಾಗಿ ಇದಕ್ಕೆ 37ಗೆ ಬಂದ್ಬಿಟ್ಟು ಇಲ್ಲಿ ನಾನು 6ಗೆ ನಾನು ಇಲ್ಲಿ ಮಾರ್ಕ್ ಹಾಕೋತಾ ಇದ್ದೀನಿ. 6ಗೆ ಹಾಕೋಬಿಟ್ಟು ಇದೆರಡನ್ನೂ ಮಾರ್ಜಿನ್ನ ನಾನು ಜಾಯಿನ್ನ ಮಾಡಬೇಕು, ಕಟಿಂಗ್ ಮಾಡ್ಕೋಬೇಕಲ್ವ, ಹಾಗಾಗಿ ಇವೆರಡು ಜಾಯಿನ್ನ ಮಾಡ್ಕೋಬೇಕು. ಜಾಯಿನ್ನ ಮಾಡಿಕೊಂಡು ಮತ್ತೆ 1.5 ಇಂಚ್ ಎಕ್ಸ್ಟ್ರಾಗೂ ಕೂಡ ಜಾಯಿನ್ನ ಮಾಡ್ಕೋಬೇಕಾಗುತ್ತೆ.
ಆದಷ್ಟು ನೀವು ಒಂದು ಸ್ವಲ್ಪ ತಾಳ್ಮೆಯಿಂದ ವೀಡಿಯೋಸ್ಗಳನ್ನ ನೋಡಿ ಫ್ರೆಂಡ್ಸ್, ನಿಮಗೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಮತ್ತೆ 1.5 ಇಂಚಿಗೂ ಕೂಡ ಇಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ವಾ, ಇಷ್ಟು ಸ್ಲೀವ್ಸ್ದು ಕಟಿಂಗ್ ಮಾರ್ಕಿಂಗು. ಇವಾಗ ನಾವೇನು ಮಾರ್ಕ್ ಮಾಡಿದ್ದೀವಿ ಅದೇ ಮಾರ್ಕಿಂಗಿಗೆ ಫಾಲೋ ಮಾಡಿಬಿಟ್ಟು ನಾವು ಕಟಿಂಗ್ನ ಮಾಡ್ಕೊಳ್ಳೋಣ. ನೋಡಿ, ಅಲ್ಲಿ ನಾನು ಮಾರ್ಕ್ ಮಾಡಿರುವಂಥ ಮಾರ್ಕರ್ದು ಫುಲ್ಲು ಕಲರೆಲ್ಲ ಕೆಳಗಡೆ ಇಳಿದಿರುತ್ತೆ. ಯಾಕೆಂದರೆ ನೆಟ್ಟಲ್ಲಿ ಒಂದು ಹೋಲ್ ಇರುತ್ತಲ್ವ, ತೂತ ತೂತ ಥರ, ಆ ಹೋಲಲ್ಲಿ ಎಲ್ಲ ಹೋಗ್ಬಿಟ್ಟಿರುತ್ತೆ. ಇವಾಗ ನೋಡಿ, ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ಲೀವ್ಸಿಗೆ, ಆ ಮಾರ್ಕನ್ನು ಕರೆಕ್ಟಾಗಿ ಕಟಿಂಗ್ನ ಮಾಡ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟು ಫ್ರಂಟ್ ಶೇಪ್ನು ಕೂಡ ಅದೇ ಥರ ತೊಗೊತಾ ಇದ್ದೀನಿ. ನೀವು ಆದಷ್ಟು ಕರೆಕ್ಟಾಗಿ 2 ಲೇಯರ್ ಕೆಳಗಡೆ ಇದೆಯಾ, 2 ಲೇಯರ್ ಮೇಲ್ಗಡೆ ಇದೆಯಾ ಅಂತ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಎರಡನ್ನೂ ಸಪ್ರೇಟ್ ಹಗ್ಗ ಮಾಡ್ಕೊಂಬಿಟ್ಟು ಒಂದು ಸೈಡನ್ನು ಎರಡು ಭಾಗ ಇಟ್ಕೊಂಡು ನೀವು ಕಟ್ಟಿಂಗ್ನ ಮಾಡ್ಕೋಬೋದು. ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ಈ ಥರ ಕಟ್ಟಿಂಗ್ನ ಮಾಡ್ಕೋಬೇಕು. ನಾನು ನೆಕ್ಸ್ಟು ವಿಡಿಯೋನಲ್ಲಿ ಒಂದು ಡಿಸೈನ್ದು ಬ್ಲೌಸ್ದು, ಅಂದರೆ ಇದೇ ಈಗ ಕಟ್ ಮಾಡ್ತಾಯಿದ್ದೀನಲ್ಲ ಇದ್ರದ್ದೇ ಬ್ಯಾಕ್ ಡಿಸೈನ್ದು ವಿಡಿಯೋಸ್ ನಾನು ಹಾಕ್ತೀನಿ, ಮಿಸ್ ಮಾಡ್ದೇ ನೋಡಿ. ಈ ಥರ ನಾನು ಕೆಲವೊಂದು ನೆಕ್ಸ್ಟು ಡಿಸೈನ್ ಬ್ಲೌಸ್ ಜೊತೆಗೆ ನಾನು ಸ್ಲೀವ್ಸಿಗೆಲ್ಲ ಇದರಲ್ಲಿ ಸ್ಲೀವ್ಸ್ ನಾನು ಫುಲ್ ಫಿನಿಶಿಂಗ್ ತೋರಿಸ್ತಾ ಇಲ್ಲ. ಬಟ್ ಆ ವಿಡಿಯೋನಲ್ಲಿ, ನಾಳಿನ ವಿಡಿಯೋನಲ್ಲಿ ನಾನು ನಿಮಗೆ ಫುಲ್ಲು ಫಿನಿಶಿಂಗ್ನ ನಾನು ನಿಮ್ಮ ಜೊತೆ ಆ ವಿಡಿಯೋನಲ್ಲಿ ಶೇರ್ನ ಮಾಡ್ಕೊತೀನಿ. ಯಾಕೆ ಅಂದರೆ ಇನ್ನದನ್ನು ಸ್ಟಿಚ್ ಮಾಡಾದಮೇಲೆ ಆ ಕೆಲಸ ಅದು ಡಿಸೈನ್ನ ಮಾಡಬೇಕಾಗಿತ್ತು, ಹಂಗಾಗಿ ಸ್ಟಿಚ್ ಮಾಡಾದಮೇಲೆ ಆ ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೊತೀನಿ. ಇದರಲ್ಲಿ ಸ್ವಲ್ಪ ಮಾತ್ರ ಸ್ಟಿಚಿಂಗ್ನ ಶೇರ್ನ ಮಾಡ್ಕೊತಾ ಇದ್ದೀನಿ, ಓಕೆನಾ. ಇವಾಗ ಇಲ್ಲಿ ಸ್ಲೀವ್ಸ್ ಕಟಿಂಗ್ ಆಯಿತು. ಇವಾಗ ಸ್ಟಿಚಿಂಗ್ನ ಮಾಡ್ಕೊಂಬರ್ಬೇಕು. ಎರಡು ಸೈಡು ನಾನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಮತ್ತು ಇವಾಗ ನಾವು ಸ್ಟಿಚಿಂಗ್ನ ಮಾಡ್ಕೊಬರ್ಬೇಕಲ್ವ, ಹಂಗಾಗಿ ಸ್ವಲ್ಪ ಅದೇ ಮಾರ್ಕರ್ ಹಾಕುವಾಗ ಸ್ವಲ್ಪ ಪೌಡ್ರ್ ಪೌಡ್ರ್ ಥರ ಅಲ್ಲಿ ನನ್ನ ಟೇಬಲೆಲ್ಲ ಫುಲ್ ಗಲೀಜಾಗಿತ್ತು. ಅದು ನೆಟ್ಟದ್ದು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು ಇದನ್ನ. ಇವಾಗ ಸ್ಟಿಚಿಂಗ್ ಮಾಡ್ಕೊಂಬರೋಣ ಬನ್ನಿ. ಸ್ಟಿಚಿಂಗ್ನ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದೀನಿ 1.5 ಇಂಚಷ್ಟು ಅಗಲವಾಗಿ. ಇವಾಗ ಇದು ಮಾಮೂಲಿ ಮೇನ್ ಫ್ಯಾಬ್ರಿಕ್ಕಿಗೆ ಅಲ್ಲಿ ಸ್ಲೀವ್ ಹೆಡ್ಜಸ್ಸಿಗೆ ಈ ಥರ ಡಿಸೈನ್ನ ಮಾಡ್ಕೊತಾ ಇದ್ದೀನಿ. ಆ ಪಟ್ಟಿ ಥರ ಕೊಡ್ತಾ ಇದ್ದೀನಿ, ಹಾಗಾಗಿ ಈ ಥರ ಸ್ಟಿಚ್ನ ಮಾಡ್ಕೊತಾ ಇದ್ದೀನಿ ಎರಡು ಸ್ಲೀವ್ಸ್ನ ಬಟ್ಟೆನ, ಓಕೆನಾ. ನೀವು ನೋಡಿ, ಹೇಳೋಕ್ಕಿಂತನೂ ನೀವು ನೋಡ್ತಾ ಹೋದರೆ ನಿಮಗೆ ಅರ್ಥ ಆಗುತ್ತೆ. ಏನು ಗೊತ್ತಾ, ನಾವು ಟೈಲರ್ ಅಂದಮೇಲೆ ಒಂದಲ್ಲ ಒಂದು ಡಿಸೈನ್ನ ಕ್ರಿಯೇಟ್, ಇದು ಅವ್ರೇನು ಹೇಳಿರಲಿಲ್ಲ, ಬಟ್ ನಾನೇ ಮಾಡ್ತಾಯಿರೋದು. ಅವರು ಚೆನ್ನಾಗಿ ಸ್ಟಿಚ್ ಮಾಡಿ ಕೊಡಬೇಕು ಅಂತ ಹೇಳಿದ್ರಷ್ಟೇ, ಹಾಗಾಗಿ ನಾನು ಅಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕಾಗಿರೋದು ನನ್ನ ಕರ್ತವ್ಯ ಆಗಿರುತ್ತಲ್ವ. ಹಂಗಾಗಿ ನಾನು ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಡಿಸೈನ್ನ ಮಾಡಿ ಕೊಡ್ತಾಯಿದ್ದೀನಿ. ನೀವು ಇವತ್ತಿಗೆ ನಾಳಿನ ವೀಡಿಯೋಗೆ ವೆಯ್ಟ್ ಮಾಡಿ. ನೀವು ಖಂಡಿತವಾಗ್ಲೂ ನಿಮಗೆ ಆ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ. ನಾನು ಮುಂಚೆನೇ ಹೇಳಿರೋ ಪ್ರಕಾರ ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಇರಲಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇದ್ದೀರಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಇವಾಗ ನಾನು ಎಮ್ಮಿಂಗ್ ನೀಡಲ್ ಹಾಕ್ಕೊಂಡಿದ್ನಲ್ವ, ಅಥವಾ ನೀವು ಗುಂಡು ಪಿನ್ ಹಾಕ್ಕೊಂಡಿದ್ರು ಓಕೆ. ಇವಾಗ ನಾನು ಸ್ಲೀವ್ಸ್ನ ಯಾವ ಥರ ರೆಡಿ ಮಾಡ್ಕೋತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ, ಈ ಥರ ನಾನು ಫಸ್ಟಿಗೆ ಒಂದು ಹಾಫ್ ಅನ್ ಇಂಚು ಮಾರ್ಜಿನ್ ನಾವು ಬಿಟ್ಕೊಂಡಿರ್ತೀವಲ್ವ ಸ್ಟಿಚಿಂಗ್ ಮಾರ್ಜಿನಿಗೆ, ಅಷ್ಟು ಆ ಮಾರ್ಜಿನಿಗೆ ನಾನು ಹಾಫ್ ಅನ್ ಇಂಚಿಗೆ ಸ್ಟಿಚ್ನ ಹಾಕೋತಾ ಇದ್ದೀನಿ. ಸ್ಟಿಚ್ ಹಾಕೊಂಡ್ಮೇಲೆ ಕರೆಕ್ಟಾಗಿ ಒಂದು ಕಿನಾರಿ ಸ್ಟಿಚ್ ಥರ ಕೂಡ ಹಾಕೋಬೇಕಾಗುತ್ತೆ. ನೀಟಾಗಿ ಹಾಕೊಳ್ಳಿ ಫ್ರೆಂಡ್ಸ್, ಆದಷ್ಟು ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರಬೇಕು. ಓಕೆನಾ? ಈ ಥರ ಫಿನಿಶಿಂಗ್ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ ನೆಟ್ ಕ್ಲಾತ್ನಲ್ಲಿ ಅಂತ ಹೇಳ್ಬೋದು. ಇವಾಗ ನೋಡಿ, ಇದೆರಡೂ ಗ್ರಿಪ್ಪಾಗಿ ಇಟ್ಕೊಂಡು ನಾನು ಮತ್ತೆ ಇನ್ನೊಂದು ಸ್ಟಿಚ್ನ ಹಾಕೋತಾ ಇದ್ದೀನಿ. ಆವಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಆಗುತ್ತೆ. ನೀವೇ ನೋಡ್ತಾ ಇದ್ದೀರಲ್ವ ಯಾವ ಥರ ಫಿನಿಶಿಂಗ್ ಬರ್ತಾಯಿದೆ ಅಂತ. ಹಂಗಾಗಿ ಇವಾಗ ಕರೆಕ್ಟಾಗಿ ನಾನು ಸ್ಟಿಚಿಂಗ್ನ ಮಾಡ್ಕೋತಾ ಇದ್ದೀನಿ. ಕೆಲವೊಬ್ಬರಿಗೆ ಹೊಸ್ದಾಗಿ ಕಲಿತಾ ಇರೋರಿಗೆ ಈ ಥರ ಟಿಪ್ಸ್ಗಳೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಹಂಗಾಗಿ ನಾನು ಪ್ರತಿಯೊಂದು ವೀಡಿಯೋನು ಇಂಡಿವಿಜುವಲ್ ಆಗಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಖಂಡಿತವಾಗ್ಲೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ವೀಡಿಯೋಸ್ಗಳನ್ನ ಕೊಡ್ತೀನಿ ಅಂತ ಎರಡು ಸ್ಲೀವ್ಸ್ ವೀಡಿಯೋನ ಎರಡು ಸ್ಲೀವ್ಸ್ ರೆಡಿನ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಮತ್ತು ಇವಾಗ ಸ್ಲೀವ್ಸ್ದು ಕಟಿಂಗು ಮಾಡ್ಕೊಂಡಿರೋಂಥ ಪಿಕ್ ಕೂಡ ಒಂದು ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಇದ್ರ ಫುಲ್ಲು ಟ್ಯುಟೋರಿಯಲ್ ನಾನು ನಿಮಗೆ ತೋರಿಸ್ತೀನಿ, ಯಾವ ಥರ ಬಂದಿದೆ, ಬ್ಯಾಕ್ ಡಿಸೈನ್ ಯಾವ ಥರ ಬಂದಿದೆ. ಸ್ಲೀವ್ಸಿಗೆ ನಾನು ಇದಕ್ಕಿಂತ ಈಗ ತೋರಿಸಿದ್ದೀನಲ್ಲ, ಇದಕ್ಕಿಂತ ಸ್ವಲ್ಪ ಡಿಸೈನ್ ಚೇಂಜ್ ಆಗುತ್ತೆ. ಅದನ್ನು ಸ್ಟಿಚ್ ಮಾಡಿಸಿದ ಮೇಲೆ ನಿಮಗೆ ತೋರಿಸ್ಬೇಕಾಗಿರೋದ್ರಿಂದ ಆ ವಿಡಿಯೋನಲ್ಲೇ ಅದನ್ನು ತೋರಿಸ್ತೀನಿ. ಆದಷ್ಟು ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನನ್ನ ವಿಡಿಯೋಗಳನ್ನ ಶೇರ್ನ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ನನ್ನ ವೀಡಿಯೋಸ್ಗಳು ನೋಡ್ತಾ ಸ್ವಲ್ಪ ಜನ ಟೈಲರಿಂಗ್ ಕಲಿತಾ ಇದ್ದಾರೆ, ಹಂಗಾಗಿ ನನಗೂ ಸ್ವಲ್ಪ ಸಮಾಧಾನದಿಂದ ನಿಮ್ಮ ಯಾರಾದ್ರು ಕಲಿಯೋರಿದ್ದರೆ ಇದರಿಂದ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕಲಿಯೋರಿದ್ದರೆ ಶೇರ್ನ ಮಾಡ್ಕೊಳ್ಳಿ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮುಂದೆ ಹಾಕ್ತೀನಿ ಅಂತ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಅದೊಂದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದರಲ್ಲಿ ಏನೆಲ್ಲ ನಾನು ಯೂಸ್ ಮಾಡ್ಕೊಂಡಿದ್ದೀನಿ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ಬಾಯ್.